ಹಾಗೂ ನಮ್ಮ ಕಲಾತಂಡಕ್ಕೆ ಎಲ್ಲರಿಗೂ ನಮಸ್ಕಾರ. ಇವತ್ತು ನನ್ನ ಸಿನಿಮಾ, ಮುಂದಿನ ಸಿನಿಮಾ ಸ್ಪಾರ್ಕ್ ಮುಹೂರ್ತಕ್ಕೆ ನೀವೆಲ್ಲ ಬಂದಿದ್ದೀರಾ, ಮುಹೂರ್ತಕ್ಕೆ ನೀವೆಲ್ಲ ಬಂದಿದ್ದೀರಾ. Thank you so much, ಧನ್ಯವಾದಗಳು. ಹಾಗೆ ನಮ್ಮ ಫ್ಯಾಮಿಲಿ ಇದೆ ಇಲ್ಲಿ, ಅಪ್ಪ ಅಮ್ಮ ಮತ್ತೆ ನಮ್ಮ ತಮ್ಮ. Thank you, thank you for coming. ಮೊದಲನೇದಾಗಿ ಮಹಾಂತೇಶ್ ಅವ್ರ ಬಗ್ಗೆ ಹೇಳಬೇಕು. ಒಂದು ಅದ್ಭುತವಾದ ಕತೆ ಬರೆದಿದ್ದಾರೆ ಈ ಸಿನಿಮಾಗೋಸ್ಕರ. ನೀವು ನೋಡ್ತಿದ್ದೀರಾ, ಸ್ಪಾರ್ಕ್ ಅಂದ್ರೆ ಅಲ್ಲೇ ಇದೆ ಪ್ರೆಸ್ಸು. ಅವ್ರಿಗಿರೋ ಸ್ಪಾರ್ಕ್ ಇನ್ಯಾರಿಗೂ ಇರಲ್ಲ. ಯಾಕಂದ್ರೆ ಯಾವುದೇ ಒಂದು ಇಶ್ಯೂ ಆಗಿರ್ಲಿ, ಯಾವುದೇ ಒಂದು ವಿಷಯ ಆಗಿರ್ಲಿ, ಫಸ್ಟ್ ಕಿಡಿ ಎತ್ತೋದು ಅವರೇ. ಸೊ ಆ ಒಂದು ಒಂದೊಂದು ಕತೆ ಒಂದು ಚಿಕ್ಕ ಕಿಡಿ ಇದೆ. ಸೊ ಅದನ್ನ ಈ ಸಿನಿಮಾದಲ್ಲಿ ಅದ್ಭುತವಾಗಿ ಹೇಳಕ್ ಹೊರಟಿದ್ದಾರೆ. ಅದ್ರ ಮುಖಾಂತರ ನಾನು ಅಭಿರಾಮ್ ಅಂತ ಒಂದು ಪಾತ್ರ ಪ್ಲೇ ಮಾಡ್ತಾ ಇದ್ದೀನಿ ಆಸ್ ಎ ಜರ್ನಲಿಸ್ಟ್. ಸೊ ಈ ಸಿನಿಮಾ ಮುಖಾಂತರ ಒಂದು ಅದ್ಭುತವಾದ ಒಂದು ಚಿಕ್ಕ ಒಂದು ಸಿಚುವೇಶನ್, ಒಂದು ಇಶ್ಯೂ ಬಗ್ಗೆ ಅದನ್ನೊಂದು ತುಂಬಾ ಏನದು ವೈಡ್ ಆಗಿ ಆಸ್ ಅ ಕಮರ್ಷಿಯಲ್ ಆಸ್ಪೆಕ್ಟ್ ಆಗಿ ಹೇಳಕ್ ಹೊರಟಿದ್ದಾರೆ ಸಿನಿಮಾ ಅಲ್ಲಿ. ಸೊ ಅದಕ್ಕೆ ಪ್ರೊಡ್ಯೂಸರ್ ಆಗಿ ನಮ್ಮ ಗ್ರೀಷ್ಮಾ ಮ್ಯಾಮು ಹಾಗೂ ಅವಿನಾಶ್ ಸರ್ ಇಬ್ರು ಸೇರಿ ಒಂದು ಈ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಅವ್ರ ಬಗ್ಗೆ ನಾನು ಹೇಳಲೇಬೇಕು. ಆಕ್ಸೆಂಚರ್ ಅಂತ ಒಂದು ದೊಡ್ಡ ಕಂಪನಿ, ಅವರ MDನ ತುಂಬಾ ವರ್ಷದಿಂದ ನಡೆಸ್ತಾ ಇದ್ದಾರೆ ಅವಿನಾಶ್ ಸರ್. ಸೊ ಅವ್ರ ಕೆಳಗೆ ಲಕ್ಷಾಂತರ ಜನ ಕೆಲಸ ಮಾಡ್ತಿದ್ದಾರೆ. ಇವಾಗ ನಾವು ಒಂದು ಚಿಕ್ಕ ಕೆಲಸ ಮಾಡ್ತಿರ್ತೀವಿ ಅವ್ರ ಪ್ರೊಡಕ್ಷನ್ ಅಲ್ಲಿ. ಸೊ ಗರಿಮಾ ಮ್ಯಾಮ್ ಅವ್ರ ಬಗ್ಗೆ ಡೆಫಿನೆಟ್ಲಿ ಹೇಳಬೇಕು. ಆಸ್ ಅ ಟೀಮ್ ಒಂದು ಪ್ರೊಡ್ಯೂಸರ್ ಆಗಿ ಇಂಟ್ರೊಡಕ್ಷನ್ ಆಗೋದು ತುಂಬಾ ಜನ ಬರಲ್ಲ ಮುಂದೆ ಒಂದು ಸಿನಿಮಾ, ದೊಡ್ಡ ಸಿನಿಮಾ ಮಾಡಬೇಕು ಅಂತ. ಬಟ್ ಅವ್ರು ಪ್ಯಾಷನೇಟ್ ಆಗಿ ಆಸ್ ಅನ್ ಎಂಟೈರ್ ಟೀಮ್ ಒಂದು ಆಡಿಯನ್ಸ್ ಎಲ್ಲ ಕೂಡಿಸಿ ಟೀಮ್ ವರ್ಕ್ ಮಾಡಿ ಈ ಸಿನಿಮಾ ಇದೇ ತರ ಬರಬೇಕು, ಇದೇ ಡ್ಯೂರೇಷನ್ ಅಲ್ಲಿ ಮಾಡಬೇಕು ಅಂತ ತುಂಬಾ ಕ್ರಿಸ್ಪ್ ಅಂಡ್ ಕನ್ಸೈಸ್ ಆಗಿ ಅವ್ರು ಪ್ಲಾನ್ ಮಾಡಿದ್ದಾರೆ ಸಿನಿಮಾನ. ಸೊ ತುಂಬಾ ಖುಷಿ ಆಗುತ್ತೆ. ಹಾಗೂ ನಮ್ಮ ಹೀರೋಯಿನ್ ಅವ್ರು ರಚನಾ ಇಂದ. ಸೊ ನಾನು ಅವ್ರ ಬಗ್ಗೆ ಮಾತಾಡೋದು ಬೇಡ, ಅವ್ರ ಬ್ಯೂಟಿನೇ ಮಾತಾಡುತ್ತೆ. ಸೊ ಅವ್ರು ಹಲವಾರು ಸಿನಿಮಾಗಳಲ್ಲಿ ಮಾಡಿದ್ದಾರೆ. ಸೊ ಅವ್ರ ಜೊತೆ ಭಾಗವಹಿಸಿದ್ದು ಸಿನಿಮಾ ತುಂಬಾ ಖುಷಿ ಆಗುತ್ತೆ ನನಗೂ ಕೂಡ. ನಮ್ಮ ಧರ್ಮಣ್ಣ ಇದ್ದಾರೆ, ಒಂದು ಅದ್ಭುತವಾದ ಪಾತ್ರದಲ್ಲಿದ್ದಾರೆ, ನಮ್ಮ ಜೊತೆಗೆ ಇರ್ತಾರೆ ಸಿನಿಮಾಲಿ ಥ್ರೂ ಯಾವ ನಮ್ಮ ಜೊತೆಗೆ ಇರ್ತಾರೆ. ಹಾಗೂ ಅಶ್ವಿನ್ ಅವರು, ಕೆನೆಡಿ, ಅಶ್ವಿನ್ ಕೆನೆಡಿ ನಮ್ಮ DOP. So glad to work with you sir. ಆದಷ್ಟು ಬೇಗ ಶೂಟಿಂಗ್ ಸೆಟ್ ಇರುತ್ತೆ. ಹಾಗೂ ನಮ್ಮ ಇಡೀ ತಂಡ ಇಲ್ಲೇ ಇದೆ. ನಮ್ಮ ರಘು ನಿಡುವಲ್ಲಿ ಅವ್ರ ಬಗ್ಗೆ ಮಾತಾಡೋದೇ ಬೇಡ. ಅವರ ಯಾವ ಥರ ಬರೀತಾರೆ ಅಂದರೆ ಒಂದೊಂದು ಡೈಲಾಗ್ಸ್ ಅವ್ರಿಗೆ ಹೈಲೈಟ್ ಈ ಸಿನಿಮಾ ಅನ್ಸುತ್ತೆ. ಯಾಕಂದ್ರೆ ನೀವು ನೋಡ್ತಿರೋರ್ ಬಗ್ಗೆ ಒಂದು ಸಿನಿಮಾ, ನೀವು ಇನ್ವಾಲ್ವ್ ಆಗಿ ಮಾಡ್ತಿರೋ ಒಂದು ಸಿನಿಮಾ. ಸೊ ನಿಮ್ಮಿಂದ ಪ್ರಮೋಷನ್ಸ್ ಕೂಡ ಇನ್ನೂ ಜಾಸ್ತಿ ಬೇಕಾಗುತ್ತೆ ನಮಗೆ. ಯಾಕಂದ್ರೆ ಇದು ನಿಮ್ಮ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಮಾಡ್ತಿರೋದು. ಯಾಕಂದ್ರೆ ನಿಮ್ಮಲ್ಲಿರೋ ಫೈಯರೇ ಈ ಸಿನಿಮಾಗೆ ಒಂದು ತಾಕತ್ತು. ಸೊ ಇಲ್ಲ, ಒಂದು ಯಾವಾಗ್ಲೂ ನಾವು ನಮ್ಮನ್ನ ಕ್ವಶನ್, ಎಲ್ಲ ಬೇರೆಯವ್ರ ಕ್ವಶನ್ ಕೇಳ್ತಿರ್ತೀವಿ, ನೀವೇನ್ ಮಾಡಿದ್ರೆ, ನೀವೇನ್ ಮಾಡಿದ್ರಿ. ನಮ್ಮನ್ನ ಕ್ವಶನ್ ಕೇಳುವಂತ ಒಂದು ಸಿನಿಮಾ ಇದು, ನಾವೇನ್ ಮಾಡಿದೀವಿ ಅನ್ನೋದು. ಸೊ ಈ ಸಿನಿಮಾ ಮುಖಾಂತರ ಹಲವಷ್ಟು ಒಂದಷ್ಟು ವಿಚಾರಗಳು ಹೇಳಕ್ ಹೊರಟಿದೀವಿ. ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಬೋದು. ಸಿನಿಮ್ಯಾಟಿಕ್ ಘಟನೆ ಅಂತಾನೆ ಹೇಳ್ಬೋದು. ಯಾವುದೋ ಒಂದು ಪರ್ಟಿಕ್ಯುಲರ್ ಸ್ಪೆಸಿಫಿಕ್ ಆಗಿ ನಾವು ರಿಯಲಿಸ್ಟ್ ಒಂದು ರಿಯಲ್ ಕಥೆನೇ ಒಂದು ಇನ್ಸ್ಪಿರೇಷನ್ ಆಗಿ ತಗೊಂಡ್ ಮಾಡಿದ್ದಾರೆ.
ರಿಯಲ್ ಇವೆಂಟ್ಸ್ಗಳನ್ನ ಇಟ್ಕೊಂಡೇ ಮಾಡ್ತಾರೆ ಅವರು.
ರಿಯಲ್ ಆಗಿ ಒಂದು ಇನ್ಸಿಡೆಂಟ್ ಇಟ್ಕೊಂಡು ಮಾಡ್ತಿರೋ ಒಂದು ಕತೆ. ಸೊ ಅದ್ರೊಳಗೆ ಆಸ್ ಅ ಜರ್ನಲಿಸ್ಟ್ ಅವನು ಯಾವುದೇ ಕಾರಣಕ್ಕೂ ಒಂದು ಕ್ಲೀನ್ ಶೀಟ್ ಅನ್ಕೊಳ್ಳಿ. ಯಾವತ್ತೇ ಇದ್ರು ನಾವು ನಿಮ್ಮನ್ನ ರೆಪ್ರೆಸೆಂಟ್ ಮಾಡ್ಬೇಕಂದ್ರೆ ನಿಮ್ಮನ್ನ ಅದೇ ತರ ನೋಡ್ತಿರ್ತೀವಿ, ನೀವು ಕ್ಲೀನ್ ಶೀಟ್ ಅಲ್ಲೇ ಇರ್ತೀರಾ ಅಂತ. ಸೊ ಅದೊಂದು ಎಕ್ಸ್ಪೆಕ್ಟೇಷನ್ ಅಷ್ಟೇ. ಈ ಸಿನಿಮಾ ಮುಖಾಂತರ ನಾವು ಆದಷ್ಟು ಪಾಸಿಟಿವ್ ಆಗಿ ಒಂದು ಕ್ಯಾರೆಕ್ಟರ್ನ ಪ್ರೆಸೆಂಟೇಷನ್ ಮಾಡೋಣ ಅಂತ ಹೊರಟಿದ್ದೀವಿ.
ಸರಿ, ಈಗ ಉಪ್ಪಿ ಸರ್ ಸಿನಿಮಾಗಳಲ್ಲಿ ಕೆಲವು ರಿಯಾಲಿಟಿಗಳನ್ನ ಹೇಳ್ತಾ ಇರ್ತಾರೆ, ಆಯ್ತಾ? ಈಗ ನೀವು ಅದೇ ಕುಟುಂಬದ ಕುಡಿ, ನಿಮಗೆ ಸಿನಿಮಾದಲ್ಲಿ ಒಂದಿಷ್ಟು ರಿಯಾಲಿಟಿಗಳನ್ನ ಹೇಳಬೇಕು ಅಂದಾಗ ಎಷ್ಟು ಜವಾಬ್ದಾರಿ ಇರುತ್ತೆ? ಅವರಿಂದ ಏನಾದ್ರು ಇನ್ಸ್ಪಿರೇಷನ್ ಆಯ್ತಾ? ಅವ್ರು ಈ ಕತೆ ಕೇಳಿದ್ರ ಹೇಗೆ?
ಇಲ್ಲ, ಡೆಫಿನೆಟ್ಲಿ ನಾನು ಸಿನಿಮಾ ರಂಗಕ್ಕೆ ಬಂದಿದ್ದೆ ಅದೊಂದು ರೀಸನ್ಗೆ. ಏನಕ್ಕೆ ಇದೊಂದು ತುಂಬಾ ಒಂದು ದೊಡ್ಡ ಸೋಷಿಯಲ್ ಮೀಡಿಯಾ, ನಾನು ಒಂದು ಸೋಷಿಯಲ್ ಪ್ಲಾಟ್ಫಾರ್ಮ್ ಆಗಿರೋದ್ರಿಂದ ಸಿನಿಮಾ ಏನೋ ಒಂದು ಒಳ್ಳೆತನದ್ದೇ ಹೇಳಕ್ಕೆ ಹೊರಡ್ಬೇಕು ಹೊರತು ನಾವೇನೋ ಸುಮ್ಮನೆ ಎಂಟರ್ಟೈನ್ಮೆಂಟ್ಗೋಸ್ಕರ ಏನೋ ಒಂದು ಸಿನಿಮಾ ಮಾಡೋಕ್ಕಾಗಲ್ಲ. ನಾನು ಯಾವುದೇ ಸಿನಿಮಾ ಮಾಡಿದ್ರು ಅದ್ರೊಳಗೆ ಒಂದಷ್ಟು ಮುಖಾಂತರ ಏನೋ ಒಂದು ಹೇಳಬೇಕು. ಲವ್ ಆದ್ರೆ ಲವ್ ಬಗ್ಗೆ ಒಂದಷ್ಟು ಹೇಳ್ಬೇಕು, ಸೊಸೈಟಿ ಅಂದ್ರೆ ಅದ್ರ ಬಗ್ಗೆ ಒಂದಷ್ಟು ಮಾತಾಡಬೇಕು. ಅದ್ರ ಪ್ರಕಾರನೇ ಡೈಲಾಗ್ಸ್ ಬರ್ದಿದ್ದಾರೆ, ಸಿಚುವೇಶನ್ಸ್ ಬರ್ದಿದ್ದಾರೆ. ಸೊ ಆದಷ್ಟು ಇನ್ನೂ ಹೋಗ್ತಾ ಹೋಗ್ತಾ ನಿಮ್ಗೆ ರಿವೀಲ್ ಮಾಡ್ತಾ ಹೋಗ್ತೀವಿ ಸಿನಿಮಾ.